ಮಕ್ಕಳು ಹೊರಗೆ ಬರ್ತಾರೆ, ಓದ್ತಾರೆ, ಮಾಡ್ತಾರೆ, ಆಚೆ ಮುಂದೆ ಏನಾಗಿದ್ದಾರೆ, ಎಲ್ಲಿ ಹೋಗ್ತಿದೆ ಸಮಾಜ, ಏನೋ ಗೊತ್ತಿಲ್ಲ. ಸೊ ನಾನು ಹೇಳೋದು ಈ ಗ್ರಾಸ್ ರೂಟ್ ಲೆವೆಲ್ನ ಟಚ್ ಮಾಡೋದಿದೆಯಲ್ಲ, ಅಂದರೆ ಮೇಲಿಂದ ಪಾಲಿಸೀಸ್ ಬರ್ತಾಯಿದೆ, ಪ್ರೋಗ್ರಾಮ್ಸ್ ಬರ್ತಾಯಿದೆ ಹೆಣ್ಮಕ್ಳ ಪರವಾಗಿ, ಅದು ಎಷ್ಟು ಮಟ್ಟಿಗೆ ಮುಟ್ತಾ ಇದೆ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ನನಗೆ ನನ್ನ ನೀವು ಹೇಳ್ದಾಗೆ ಅಬ್ದುಲ್ ಕಲಾಂ ಸರ್ ಅವ್ರನ್ನ ನಾನು 2005 ನನ್ನ ಡಾಕ್ಟ್ರೇಟ್ ಆವಾಗ ಸಿಕ್ಕಿ 4ಅಲ್ಲಿ 5ಅಲ್ಲಿ ನನಗೆ ಇದು ಬಂತು, ನನಗೆ ಸ್ಟೇಟ್ ಅವಾರ್ಡ್ ಕೊಟ್ಟರು ಗವರ್ನರ್ TN Chaturvedi ಸರ್ನ. ನಾನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನನಗೆ ಅವರೇ ಡಾಕ್ಟ್ರೇಟ್ ಕೊಟ್ಟಿದ್ದು. ಆವಾಗ ನಾನು ಅವರೇನೋ ಇಂಗ್ಲೀಷಲ್ಲಿ ಅಂದರು, ನಾನು ರಿಯಾಕ್ಟ್ ಮಾಡಿಬಿಟ್ಟೆ ಅವ್ರಿಗೆ ತಕ್ಷಣ ಸ್ಟೇಜ್ ಮೇಲೆ. 10 ನಿಮಿಷ ಮಾತಾಡಿದ್ವಿ. PA ಹೇಳಿದ್ರು, ಮೇಡಮ್ ಸರ್ ಮೇಡಮ್ ಒಬ್ಬರೇ ಅಲ್ಲ, ಇನ್ನೂ ಸಾಕಷ್ಟು ಜನ ಇದ್ದಾರೆ ಡಾಕ್ಟ್ರೇಟ್ ತೊಗೊಳ್ಳೋರು ಈ ವರ್ಷ, ಸಾರಿ ಇಂಟರಪ್ಟ್ ಮಾಡಿ. ಸರ್ ಹೇಳಿದ್ರು ಕೆಳಗಡೆ ಕೊಡೋಗಿ ನೀವು ಅಡ್ರೆಸ್ ಅಂತ. ನಾನು ನಮ್ಮ ಅಕ್ಕ ಕೊಟ್ಬಿಟ್ಟು ಬಂದ್ವಿ, ಯಾಕೆ ಅಂತ ಗೊತ್ತಿಲ್ಲ. 2005ರಲ್ಲಿ ನನಗೆ ರಿಪಬ್ಲಿಕ್ ಡೇ ಅವಾರ್ಡ್ ಗವರ್ನರ್ ಅವ್ರು ಕೊಟ್ಟರು, ಅದೇ ನನ್ನ ಫಸ್ಟ್ ಸ್ಟೇಟ್ ಅವಾರ್ಡು. ಆಮೇಲೆ ಪರಿಚಯ ಇದ್ದಿದ್ದರಿಂದ ಆವಾಗ ಆವಾಗ ಭೇಟಿ ಆಗ್ತಾಯಿದ್ವಿ ಸರ್ನ. ಅವರು ಬಿಡುವಾಗಿದ್ದಾಗ ಮಾತಾಡ್ಸೋರು ಮಹಿಳೆಯರ ಬಗ್ಗೆ ಇದೇ ಕ್ವಶನ್ ಅವ್ರು ಕೇಳೋರು, ಎಲ್ಲೆಲ್ಲಿ ಬಂದ್ವಿ, ಏನೇನಾಯಿತು ಮೇಡಮ್ ನಿಮ್ಮ ರಿಸರ್ಚಿಂದ ತಿಳಿಸಿ ಅಂತ. ಆವಾಗ ಹೇಳಿದೆ, ಅಬ್ದುಲ್ ಕಲಾಂ ಸರ್ ಸೈಂಟಿಸ್ಟು, ನಾನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಲ್ಲ, ನಾನು ಭೇಟಿ ಆಗಬೇಕು ಅಂತ. ಅವ್ರು ಹೇಳ್ತಾರೆ, ಮೇಡಮ್ ಡ್ರೀಮ್ ಅಂತ ಕನ್ಸು ಕಾಣ್ತಿದ್ದೀರಾ ಅಂದರು. ಸರ್ ಅದನ್ನು ನನ್ಸು ಮಾಡೋದು ನಿಮ್ಮ ಕೈಯಲ್ಲಿದೆ ಅಂತ. ಅಯ್ಯೋ ಸಂಗೀತ, ಇವತ್ತು ಹೋಗ್ತಾ ಇದ್ದೀನಿ, ಖಂಡಿತ ಮಾಡ್ತೀನಿ, ತಡೀರಿ ಅಂತ ಹೋದರು. ನನ್ನ CV ತೊಗೊಂಡು ಹೋದರು ಫೈಲು. ನಾನು ಆಗಸ್ಟ್ 4ಕ್ಕೆ ಕೊಟ್ಟೆ, ನಾನು ಮರ್ತೆ, ಆ ಇಶ್ಯೂನೇ ಮರ್ತೆ. ಆಗಸ್ಟ್ 18 ಇನ್ನು ಬಂತು ವಿಧಾನಸೌಧದಿಂದ. ನಮ್ಮ ತಂದೆ ಆಚೆ ಇದ್ದರು, ಅಮ್ಮ ಇದ್ದರು ಮನೆಯಲ್ಲಿ. ತಕ್ಷಣ ಫೋನ್ ಮಾಡಿ, ಅಪ್ಪಾಜಿ ಪಾಸ್ ಕೊಡ್ತಾರಂತೆ, ನಮ್ಮಿಬ್ರಿಗೆ ಭೇಟಿ ಆಗೋಕ್ಕಾಗತ್ತೆ, ನಮಗೆ ಗೊತ್ತಿಲ್ಲ ಸರ್, ಇಲ್ಲಾಂದರೆ ಅಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೆ ನಾನು. ಆಮೇಲೆ ಹಿಂಗೆ HAL ಏರ್ಪೋರ್ಟಲ್ಲಿ ಬರ್ತಾ ಇದ್ದಾರೆ ಸರು, ಆಗಸ್ಟ್ 20ಕ್ಕೆ ಬನ್ನಿ ಅಂತ. ಆ ಸಂಜೆ 7 ಗಂಟೆಗೆ ಸಿಗ್ತಾರೆ, 10 ನಿಮಿಷ ಕೊಡ್ತೀವಿ ಟೈಮು ಅಂತ. ಆಮೇಲೆ ನಮ್ಮ ತಂದೆ ಜೊತೆ ನಾನು ಹೋದೆ, ಅಲ್ಲಿ ಸರ್ ಬಂದರು. ಅಲ್ಲಿ ಪೊಲೀಸ್ ನನ್ನನ್ನು ಮುಂದೆ ಕರ್ಕೊಂಡು ಹೋಗ್ತಾಯಿದ್ರು, ಅಪ್ಪಾಜಿ ಒಂಚೂರು ಹಿಂದೆ ಹೋದರು. ಆ ಪೊಲೀಸ್ ಅವ್ರಿಗೆ ಪಾಪ ಗಾಡಿ ಗಡಿಬಿಡಿ, ಸರ್ನ ಹೊರ್ಕೊಂಡು ಆರಾಮಾಗಿ ನಿಂತಿದ್ರು. ಗೋಡೆ ಇದರಲ್ಲಿ ಒಂದು ಆಫೀಸ್ ಇತ್ತು ರನ್ವೇ ಆದಮೇಲೆ, ಅಲ್ಲಿ VIPಗಳು ಬರೋರು. ಸೊ ಅಲ್ಲಿಗೆ ಅವರು ಪಾಪ ಗಾಬರಿ ಆಗಿಬಿಟ್ರು ಸರ್ ನೋಡಿ ಪೊಲೀಸು. ಮೇಡಮ್ ಅದು ಹೊಸ್ಲನ್ನ ಥ್ರೆಶೋಲ್ಡ್ ಅನ್ಬೇಕು, ಹೊಸ್ಲು ಅನ್ಬೇಕು ಗೊತ್ತಾಗ್ತಾ ಇಲ್ಲ, ಮೇಡಮ್ ಮೇಡಮ್ ಅಂತ ಇದ್ರು. ಸರ್ ಏನು ಮಾಡಿದ್ರು, ಓಡ್ ಬಂದು ನಾನು ಎರಡು ಕೈ ಹಿಡ್ಕೊಂಡು, Sangeetha, doctor Sangeetha, there's a threshold ಅಂದರು ಇಂಗ್ಲೀಷಲ್ಲಿ. Oh yes sir, lift your leg and keep it down ಅಂದರು. ನಾನು ಕಾಲೆತ್ತು ಕೆಳಗಡೆ ಇಟ್ಟೆ, ಒಳಗೆ ಕರ್ಕೊಂಬಿಟ್ರು ನನ್ನ. ಆಮೇಲೆ ಹೇಳಿದ್ರು, ಡಾಕ್ಟರ್ ಸಂಗೀತ ಟೆಲ್ ಮೀ ಅಂದರು. ನನಗೆ ಅದು ಮರೆಯಲಾರ್ದ ಘಟನೆ, ನನಗೆ ಮಾತೆಲ್ಲ ಮರ್ತೋಗ್ಬಿಡ್ತು. ಯಾಕೆಂದರೆ ನನ್ನ ಹೆಸರು ಅಬ್ದುಲ್ ಕಲಾಂ ಸರ್ ಮಾತಾಡ್ತಿದ್ದಾರೆ ಅಂತ ನಂಗೆ ಖುಷಿಯಾಗ್ಬಿಡ್ತು. ಅಲ್ಲಿ ಹೇಳಿದ್ರು, ಯಾರೋ ಕರೆದ್ರು ನನ್ನ, ಕರೆದ್ಬಿಟ್ಟು ಹಿಂಗೆ ಸೈಲೆಂಟಾಗಿ ನಿಂತರೆ ನಾನು ಏನು ಮಾಡಲಿ ಅಂತ ಕೇಳಿದ್ರು. ಇಲ್ಲ ಅಂತ ತಕ್ಷಣ ರಿಕವರಿ ಆಗಿ, ಸರ್ ಬೆಂಗಳೂರಿಗೆ welcome ಅಂತ ಮಾತಾಡೋದೆಲ್ಲ ಮಾತಾಡಿ ನನ್ನನ್ನು ಅವರು ಸೈಂಟಿಸ್ಟಾಗಿ ಟೆಸ್ಟ್ ಮಾಡಿದ್ರು. ಗೌರ್ಮೆಂಟ್ ಜಾಬ್ ಬೇಕಾ ನಿಮಗೆ, ಸೈಟ್ ಬೇಕಾ, ಮನೆ ಬೇಕಾ, ಎಲ್ಲದಕ್ಕೂ ಇಲ್ಲ ಅಂದೆ. ಆಮೇಲೆ ಏನು ಬೇಕು ಅಂದರು, ನಂಗೆ ಆಶೀರ್ವಾದ ಬೇಕು, ಏನಂತ ಮಾಡಲಿ ಅಂತ ಕೇಳಿದ್ರು. ಸರ್ ಈಗ ತಾನೇ ಡಾಕ್ಟ್ರೇಟ್ ಆಗಿದೆ, ಹೆಂಗೆ ಮುಂದುವರಿಲಿ ಅಂತ ಕೇಳಿದೆ. ತಲೆ ಮೇಲೆ ಎರಡು ಕೈಯು ಇಟ್ಟು ಹೇಳಿದ್ರು, ನಿನಗೆ ಹೆಸರು ಬರಲ್ಲ, ನಿನಗೆ ದುಡ್ಡು ಬರಲ್ಲ, ಒಂದಾನೊಂದು ದಿವಸ ನನ್ನನ್ನು ಜ್ಞಾಪಿಸ್ಕೊತೀಯ ಮಗು, ನೀನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಲಿ ನಾವೆಲ್ಸ್ ಆಗಲಿ ಏನೂ ಬರಿಬಾರ್ದು, ಹೆಣ್ಮಕ್ಳ ಜೊತೆಗೆ ಹೋಗು, ಕೂತ್ಕೋ ಅವ್ರ ಜೊತೆ, ಅವ್ರ ಜೊತೆ ಬೆರ್ತು ನೀನು ಮಾಡಿ ಪುಸ್ತಕ ಬರಿಬೇಕು, ಪಬ್ಲಿಷರ್ ಸಿಗಲ್ಲ 4-5 ವರ್ಷ ಅಲಿಬೇಕು, ರೋಡ್ ರೋಡ್ ನಿಮ್ಮ ಹೆಲ್ಪರ್ ಇಟ್ಕೊಂಡು ಅಲಿ, ನಿಮ್ಮ ಫ್ಯಾಮಿಲಿ ಇಟ್ಕೊಂಡು ಅಲಿ, ಒಂದು ದಿವಸ ಜ್ಞಾಪಿಸ್ಕೊತೀಯ ಅಂದರು ಸರ್. ಹಾಗೆ ಆಯಿತು. 2009ನಲ್ಲಿ ನನ್ನ ಮೊದಲನೇ ಪುಸ್ತಕ ಪ್ರಕಟ ಆಯಿತು. ಅವ್ರಿಗೆ ಕಳಿಸ್ಕೊಟ್ಟೆ, ಅವ್ರ ಆಶೀರ್ವಾದ. ಆದರೆ ನಮ್ಮ ತಂದೆನ ತಿರುಗಿ ಕೇಳಿದ್ರು, ಇವಳೇನೋ ಚಿಕ್ಕವಳು, ಎಲ್ಲ ಬೇಡ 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 ಅಂತಾಳೆ ಸನ್ಯಾಸಿ ಥರ, ಸರ್ ಏನು ಬೇಕು ಅಂತ ಕೇಳಿದ್ರು. ಅಪ್ಪಾಜಿ ಮಾತ್ರ, ಸರ್ ನಿಮ್ಮ ಜೊತೆ ನಮ್ಗೆ ಒಂದೇ ಒಂದು ಫೋಟೋಗ್ರಾಫ್ ಬೇಕು ಜ್ಞಾಪಿಸ್ಕೊಳ್ಳೋಕ್ಕೆ ಅಂದರು. ಓ ಅಂತ ಹೇಳಿ ರಾಷ್ಟ್ರಪತಿ ಭವನಿಂದ ಮಾರನೇ ದಿವಸನೇ ಬಂದುಬಿಡ್ತು ನಮ್ಮ ಮನೆಗೆ ಇದು ಫೋಟೋ. ಅದು ಇವತ್ತಿಗೂ ನಾವು ಕಾಪಾಡ್ಕೊಂಡಿದ್ದೀವಿ. ಸರ್ ಹೇಳ್ದಂಗೆ ನಾನು ಮಹಿಳೆಯರು, ಮಕ್ಕಳು ಮತ್ತು ಅಂಗವಿಕಲರು ಇನ್ ಟೋಟಲ್ ಅಷ್ಟರಲ್ಲೂ ಸಂಶೋಧನೆ ಮಾಡೇ ಬರೆಯೋದು. ಅದು ಲೇಖನ ಇರ್ಬೋದು, ನನ್ನ ಭಾಷಣ ಇರ್ಬೋದು, ಅಂದರೆ ಕಾಲೇಜ್ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಇಂಟರ್ನ್ಯಾಷನಲ್, ನ್ಯಾಷನಲ್ ಲೆವೆಲ್, ನಾನು ಯಾವ ಭಾಷಣವೂ ಬುಕ್ ಬೇಸ್ಡ್ ಇಲ್ಲ, ಅಂದರೆ ಯಾರು ಎಲ್ಲಿಂದನೋ ತೊಗೊಂಡಿದ್ದಲ್ಲ. ನನಗೆ ಫ್ಯಾಕ್ಟ್ಸ್ ಗೊತ್ತಿರಬೇಕು, ಸ್ಟ್ಯಾಟಿಸ್ಟಿಕ್ಸ್, ಹೌದು, ಸ್ಟ್ಯಾಟಿಸ್ಟಿಕ್ಸ್ ಇರಬೇಕು.
ನಿಮ್ಮ ಸ್ವಂತ ಅನುಭವ. ನಿಮ್ಮ ಯಾಕಂದರೆ ನೀವು ಜನರೊಟ್ಟಿಗೆ ಬೆರೆಯೋದ್ರಿಂದ ನಿಮಗೆ you get a live input.
ಹಾಂ, ಹೌದು ಹೌದು,
ಹೌದು, ಬುಕ್ ರೆಫರ್ ಮಾಡಿದರೆ ಅದು ರೆಫರೆನ್ಸ್ ಆಗುತ್ತೆ.
ಹಾಂ,
ನೀವು you are getting the live input, ಯಾಕಂದರೆ you are interacting with the people.
life, ಹೌದು ಹೌದು, ಹಾಂ ಹಾಂ,
ಜನರೊಟ್ಟಿಗೆ ನೀವು ಬೆರೆಯೋದ್ರಿಂದ ಅಲ್ಲಿ ನಿಮಗೆ ಒಂದು ಯಾವ ಇನ್ಪುಟ್ ಸಿಗುತ್ತಲ್ಲ, ಆ ಇನ್ಪುಟ್ ಶಾಶ್ವತ ಮತ್ತು ಅದು ಸತ್ಯಕ್ಕೆ ನಿಜ ಹತ್ತಿರವಾಗಿರುತ್ತೆ, ಸತ್ಯಕ್ಕೆ ಹತ್ತಿರವಾಗಿರುತ್ತೆ ನಾನು ಹೇಳೋ ಪ್ರಕಾರ.
ಹತ್ತಿರವಾಗಿರುತ್ತೆ.
ಯಾಕೆ ಬುಕ್ ಬರಿಬೇಕಾದ್ರೆ ಅವನು ಏನೋ ಒಂದು ಇಮ್ಯಾಜಿನೇಷನ್ ಮೇಲೆ ಬರೆದಿರ್ತಾನೆ, ಬಟ್ ನೀವು ಹಾಗಲ್ಲ.
ಹೌದಾ,
ಅದು ನಿಮಗೆ ನನಗನ್ಸೋ ಮಟ್ಟಿಗೆ ಇವು ದಿವ್ಯಾಂಗಿಯರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೊಂದು ಒಳ್ಳೆಯ ದಾರಿಯನ್ನು ನೀವು ಹುಡ್ಕೊಂಡಿದ್ದೀರಿ ಅಂತ ನಾನು ಅನ್ಕೋತೀನಿ.
ಅದು ನಮ್ಮ ಗುರುಗಳು ತೋರಿಸ್ಕೊಟ್ಟಿದ್ದು ಸರ್.
ಗುರುಗಳು ತೋರಿಸ್ಕೊಟ್ಟಿದ್ದು ಅಬ್ದುಲ್ ಕಲಾಂ ಸರ್.
ಅದು ಅಂದರೆ ಅಬ್ದುಲ್ ಕಲಾಂ ಸರ್ ಅವರು.
ಅದಕ್ಕೆ ಹೇಳೋದು, ಅದಕ್ಕೆ ಹೇಳ್ತಾರಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಖತು.
ಹ್ಞೂ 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 ತನಕ.
ನಿಮಗೆ ನಿಜವಾಗಲೂ ಅದನ್ನು ಸಾಧನೆ ಮಾಡಬೇಕಂದ್ರೆ ಒಬ್ಬ ಒಳ್ಳೆಯ ಸಾಧಕನೇ ನಿಮಗೆ ದಾರಿದೀಪ ಆಗಿದ್ದಾನೆ. ಹೀಗಾಗಿ ನಿಮ್ಮ ಈ ಯಾವ ದಾರಿಯಲ್ಲಿ ತಾವು ಸಾಗ್ತಾ ಇದ್ದೀರಿ, ಇದಕ್ಕೆ ಸಾಕ್ಷಾತ್ ಶ್ರೀ APJ Abdul Kalam ಅವರ ಆಶೀರ್ವಾದ ಇದೆ ನಿಮಗೆ. ಸೊ ನಿಮಗೆ ಯಶಸ್ಸು ಖಂಡಿತ. ನೀವು ಮಾಡುವಂಥ ಈ ಒಂದು ಸಮಾಜ ಸೇವೆಯಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ನಿಮ್ಮ ಪ್ರಯತ್ನವನ್ನು ಹೀಗೆ ಮುಂದುವರಿಸ್ರಿ. ಸೊ ಇದರಿಂದ ಸಮಾಜಕ್ಕೂ ಆಮೇಲೆ ಈ ರೀತಿ ನತದೃಷ್ಟ ಅಂತ ನಾನು ಅನ್ಲಿಕ್ಕೆ ಇಚ್ಛೆ ಪಡೋಂಗಿಲ್ಲ. ಆದರೂ ಒಂದು ರೀತಿಯಿಂದ ಎಲ್ಲೋ ಒಂದು ಕಡೆ ಅವರು ತಮ್ಮನ್ನು ತಾವೇ ಅನ್ಕೋತಾ ಇರ್ತಾರೆ, ನಾನು ನತದೃಷ್ಟ, ದೇವ್ರು ನನಗೆ ಯಾಕೆ ಹಿಂಗೆ ಮಾಡ್ದ, ಹಾಗೆ ಹೀಗೆ ಅಂತಾರಲ್ಲ. ಅವರ ಆ ಒಂದು ತಪ್ಪು ಕಲ್ಪನೆಯನ್ನು ನೀವು ಹೋಗಲಾಡಿಸಿ,
ಖಂಡಿತ. ಯಾಕೆಂದರೆ
ಆ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಿ ಅವರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ, ಅವರಲ್ಲಿ ಒಂದು ಆತ್ಮ ಸ್ಥೈರ್ಯ ತುಂಬಿ, ಅವರನ್ನು ಅಟ್ಲೀಸ್ಟ್ ನಿಮ್ಮಷ್ಟು ಎತ್ತರ ಮಟ್ಟಕ್ಕೆ ಹೋಗದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವರು ಸ್ವಾವಲಂಬಿಯಾಗಿ ಜೀವನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುವಂಥ ಒಂದು ಪ್ರಯತ್ನ ತಮ್ಮಿಂದ ಏನಾದರೂ ಆಗ್ತಾ ಇದೆ, ಆಗತ್ತೆ, ಗ್ಯಾರಂಟಿ ಆಗತ್ತೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ನನಗನ್ಸುತ್ತೆ. ಸೊ ನೀವು ಕೆಲವೊಂದು ಪ್ರಶಸ್ತಿಗಳು ನನಗೆ ಬಂದು ಅಂತ ಹೇಳಿದ್ರಿ, ಕರೆಕ್ಟು. ಪ್ರಶಸ್ತಿಗಳು ಬಂದಾಗ ಜನರು ನಿಮಗೆ ಹೇಗೆ ಅನ್ನಿಸ್ತು? ಈ ಪ್ರಶಸ್ತಿಗೋಸ್ಕರ ನೀವು ಕೆಲಸ ಮಾಡಿಲ್ಲ, ನನಗನ್ಸೋ ಮಟ್ಟಿಗೆ ಪ್ರಶಸ್ತಿನೇ ನಿಮಗೆ ಹುಡುಕೊಂಡ್ಬಂದಿದೆ. ಸೊ ಪ್ರಶಸ್ತಿನೇ ಯಾವಾಗ ನಿಮಗೆ ಹುಡುಕೊಂಡು ಬಂತು, ಆ ಪ್ರಶಸ್ತಿಯನ್ನು ನೀವು ಸ್ವೀಕಾರ ಮಾಡಿದ ಮೇಲೆ ನಿಮಗೆ ಹೇಗೆ ಅನ್ನಿಸ್ತು? ಯಾಕಂದರೆ ಪ್ರತಿಯೊಂದು ಪ್ರಶಸ್ತಿಯು ಮನುಷ್ಯನ ಜವಾಬ್ದಾರಿಯನ್ನು ಹೆಚ್ಚಿಸ್ತದೆ. ಈಗ ನಿಮಗೆ ಹೇಳಿದರೆ ನನಗೆ ಡಾಕ್ಟ್ರೇಟ್ ಬಂತು, ನನಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು, ಸ್ಟೇಟ್ ಪ್ರಶಸ್ತಿ ಬಂತು ಅಂದರೆ ಆವಾಗ ಏನಾಗುತ್ತೆ, ಸಮಾಜದಿಂದ ನಿಮ್ಮ ಬಗ್ಗೆ ಹೆಚ್ಚಿನ ಒಂದು ಎಕ್ಸ್ಪೆಕ್ಟೇಷನ್, ಇವರಿಂದ ಈ ಒಂದು ಪ್ರಶಸ್ತಿ ಬಂದಾಗ ಇನ್ನೂ ಇನ್ನೂ ಹೆಚ್ಚಿನ ಕೆಲಸವನ್ನು ಇವರಿಂದ ನಾವು ಅಪೇಕ್ಷಿಸ್ಬೋದು ಅನ್ನುವಂಥ ಒಂದು ಇದು ಬರುತ್ತೆ. ಸೊ ಪ್ರತಿಯೊಂದು ಪ್ರಶಸ್ತಿ ನಿಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುತ್ತೆ. ಸೊ ನಿಮಗೆ ಏನು ಅನಿಸುತ್ತೆ, ಇನ್ನೂ ಆ ಪ್ರಶಸ್ತಿಗೆ ತಕ್ಕಂತೆ ನಿಮ್ಮಿಂದ ಕೆಲಸ ಆಗಿದೆಯಾ, ಆಗಬೇಕಾ, ಆಗುವ ಒಂದು ದೃಷ್ಟಿಯಲ್ಲಿ ನಾವು ಮುಂದುವರಿತಾ ಇದ್ದೀರಾ? ಇದ್ರ ಬಗ್ಗೆ ಇದು ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ನಿಮ್ಮ ಜೀವನದ ಉದ್ದೇಶ ಏನು?
ಪ್ರಶಸ್ತಿಗಳು ನಾನು ಇನ್ನು ಸ್ಕೂಲಲ್ಲಿ 3ನೇ ಕ್ಲಾಸು 4ನೇ ಕ್ಲಾಸು ಸೇರಿದಾಗ್ಲಿಂದ ಬರೋಕ್ಕೆ ಶುರುವಾಯಿತು. ಪ್ರತಿಯೊಂದು ಪ್ರಶಸ್ತಿ ಬಂದಾಗಲೂ ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ. 2005ರಲ್ಲಿ ಸ್ಟೇಟ್ ಅವಾರ್ಡು, 2008ರಲ್ಲಿ ನ್ಯಾಷನಲ್ ಅವಾರ್ಡು, 2012ರಲ್ಲಿ ಕೆಂಪೇಗೌಡ ಅವಾರ್ಡು, ಆಮೇಲೆ ಈಸ್ಟರ್ನ್ ಭೂಮಿಕಾ ಅವಾರ್ಡ್ ಅಂತ ಅದು ಸೌತ್ ಇಂಡಿಯಾ ಅವಾರ್ಡು, ಈ ಥರ ಮತ್ತು ವಿಶ್ವ ಇದು ಅಂತ ಒಂದಷ್ಟು ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಆದರೆ ಏನಾಗತ್ತೆ ಅಂತಂದರೆ ಪ್ರಶಸ್ತಿ ಬಂದಾಗ ಹೌದು ಅವತ್ತು ಮಾರನೇ ದಿವಸ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ಯಾವಾಗಲೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದುವರೆಗೂ ಅದು ಯಾವುದೇ ಆಗಿರಲಿ, ನನ್ನ ಹೋರಾಟ ಆಗಿರಲಿ, ನನ್ನ ಪುಸ್ತಕ ಆಗಿರಲಿ, ಎಲ್ಲಾದರೂ ಪಿನ್ ಟು ಪಿನ್ ಕವರೇಜ್ ಇದೆ. ಆಕಾಶವಾಣಿ ಆಗಲಿ, ನಮ್ಮ ದೂರದರ್ಶನ ಆಗಲಿ, ಈಗಿನ ಸೋಷಿಯಲ್ ಮೀಡಿಯಾ ಆಗಲಿ, ಸೊ ಬರ್ತಾನೇ ಇರುತ್ತೆ ಸಂದರ್ಶನಗಳು. ಇದರಿಂದ ಎಚ್ಚೆತ್ಕೊಂಡಿರೋರು ಇದ್ದಾರೆ, ಸಾಕಷ್ಟು ಜನ ಫೋನ್ ಮಾಡ್ತಾರೆ. ಯಾಕೆಂದರೆ ನಂದು ಲ್ಯಾಂಡ್ಲೈನ್ನ ನಾ ಕೊಟ್ಟೇ ಕೊಡ್ತೀನಿ, ಎಲ್ಲ ಇದರಲ್ಲೂ ಕೊಟ್ಟೇ ಕೊಡ್ತೀನಿ. ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ, ಇಂಥ ಸಮಯ ನಿಗದಿಪಡಿಸಿರ್ತೀನಿ, ಆ ಟೈಮಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಸಾಕಷ್ಟು ಜನ ಎಜುಕೇಷನ್ನು ಮತ್ತಿನ್ನೊಂದು ಸಮಸ್ಯೆ ಎಲ್ಲದ್ರದ್ದು ಮೂಲಕ ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಇದು ಒಂದು ಕಡೆ. ಆದರೆ ಏನು ಅಂತಂದರೆ, ನಾನು ಈ ಪ್ರಶಸ್ತಿ ಹಿಂದೆ ಹೋದವಳಲ್ಲ, ಆ ಪ್ರಶಸ್ತಿ ಎಲ್ಲ ನನ್ನನ್ನು ಹುಡ್ಕೊಂಬಂದದ್ದು. ನನಗೆ ಯಾವಾಗ ಖುಷಿ ಆಗತ್ತೆ ಅಂದರೆ, ಯಾವ್ದಾದ್ರು ಮಹಿಳೆ ಯಾರು ನಾನು ಬೀದಿನಲ್ಲಿ ಓಡಾಡುವಾಗ ಸುಮಾರು ಜನ ಬರ್ತಾರೆ, ನನಗೆ ಸಮಸ್ಯೆ ಇದೆ, ನಾ ಇದಕ್ಕೆ ಏನಪ್ಪ ಉತ್ತರ ಕೊಡ್ತೀಯಾ ಅಂತ ಹೇಳ್ತಾರೆ. ಅದು ಸಾಲ್ವ್ ಆದ ತಕ್ಷಣ ಬಂದು ಹೇಳ್ತಾರೆ, ಸಂಗೀತ ಅವತ್ತು ಹಿಂಗೆ ಹೇಳಿದರೆ ನೀವು ನಿಜವಾಗ್ಲೂ ಆಯಿತು ಅಂತ. ಅನೇಕ ಕಡೆ ಮಹಿಳಾ ಸಂಘಗಳು, ಸಂಸ್ಥೆಗಳು ಮತ್ತು ತುಂಬ ಫ್ಯಾಕ್ಟ್ರೀಸು ಅಲ್ಲೆಲ್ಲ ಪಾಸಿಟಿವ್ ಆ್ಯಟಿಟ್ಯೂಡ್ಗೋಸ್ಕರ ಕರ್ಕೊಂಡು ಹೋಗ್ತಾರೆ. ಲೆಕ್ಚರ್ಸು ಸ್ಯಾಟರ್ಡೆ ಸಂಡೇಸ್ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ಅಲ್ಲೆಲ್ಲ ನಾನು ಇದನ್ನೇ ಹೇಳ್ಕೊಂಬರ್ತೀನಿ, ನೋಡಪ್ಪ ನಾನು ನಂಬರ್ ಕೊಡ್ತೀನಿ ಲ್ಯಾಂಡ್ಲೈನು, ಯಾವಾಗ ನಿಮಗೆ ಖಿನ್ನತೆ, ಅಯ್ಯೋ ನಾನು ಬೇಡ ಈ ಪ್ರಪಂಚಕ್ಕೆ ಅನ್ನಿಸ್ ತಕ್ಷಣ ನನಗೆ ಫೋನ್ ಮಾಡಿ ಅಂತ. ಸೊ ಹಾಗಾಗಿ ನನಗೆ ಮಾಡ್ತಾನೇ ಇರ್ತಾರೆ, ಬರ್ತಾನೆ ಇರ್ತಾರೆ, ಕೇಳ್ತಾ ಇರ್ತಾರೆ. ನನಗೆ ಆ ಪ್ರಶಸ್ತಿಗಳಿಗಿನ್ನ ಅವರು ಇಂಡಿಪೆಂಡೆಂಟ್ ಆಗ್ತಾರೆ. ಅವ್ರು ನಾನು ಹೇಳಿದ ಮಾತು ಈ ಕ್ಷಣ ಕೇಳ್ದಲೇ ಇರ್ಬೋದು ಕೆಲವರು, ಇನ್ನೊಂದು 5 ವರ್ಷ ಅಥವಾ ಇನ್ನೊಂದು 10 ವರ್ಷ ಆದಮೇಲೆ ಎಲ್ಲೋ ಮೆಟ್ರೋ ಸ್ಟೇಷನಲ್ಲೋ, ಎಲ್ಲೋ ಆಟೋದಲ್ಲೋ, ಎಲ್ಲೋ ಬಸ್ಸಲ್ಲೋ, ರೋಡಲ್ಲಿ ದಾಟುವಾಗ, ಮಾತಾಡುವಾಗ, ಸಮಾರಂಭದಲ್ಲಿ ಮುಗಿಸಿ ಆಚೆ ಬರೋವಾಗ ಬಂದು ಹೇಳ್ತಾರೆ, ಮೇಡಮ್ ನೀವು ಅವತ್ತು ಹೇಳಿದ್ರಿ, ನಾವು ನೋಡಿ ನಾವು ಪಾಲಿಸಿದ್ವಿ, ನಮ್ಗೆ ಹಿಂಗಾಯಿತು ಅಂತ ಹೇಳ್ತಾರೆ. ಸಮ್ಮರ್ ಕ್ಯಾಂಪ್ಸ್ಗೂ ಹೋಗ್ತೀನಿ ನಾನು, ಪುಟ್ ಪುಟ್ ಮಕ್ಳಿಗೆ ಮಾತಾಡ್ತಾ ಇರ್ತೀನಿ, ನೋಡ್ರಪ್ಪ ಎಲ್ಲ ಇದ್ದಾರೆ, ಮೋದಿ ಥರ ಇದ್ದಾರೆ, ಅಬ್ದುಲ್ ಕಲಾಂ ಸರ್ ಥರ ಇದ್ದಾರೆ, ಮದರ್ ತೆರೇಸಾ ಥರ ಇದ್ದಾರೆ, ಆ ಥರ ಆಗ್ಬೇಕು ನೀವು, ಕಲ್ಪನಾ ಚಾವ್ಲಾ ಥರ ಆಗಬೇಕು ಅಂತ. ಇನ್ನೊಂದು 10, 15, 20 ವರ್ಷದಿಂದ ನಾನು ಹೇಳಿರ್ತೀನಿ, ನೋಡ್ರಪ್ಪ ಒಂದು ದಿವಸ ನಾನು ಬರ್ತೀನಿ ಈ ಕಾಲೇಜ್ಗೆ, ಆವಾಗ ನೀವು ಹಾಯ್ ಮ್ಯಾಮ್ ಅಂತ ಹೇಳಬೇಕು, ಯಾವುದ್ರಲ್ಲಿ ಇರಬೇಕು, ಆಡಿ ಕಾರಲ್ಲಿ ಇರಬೇಕು, ಆ ಥರ ಜೀವನ ರೂಪಿಸ್ಕೊಳ್ಳಿ ಅಂತ ಹೇಳಿರ್ತೀನಿ. ಯಾವತ್ತೂ ರೋಡಲ್ಲಿ ಸಿಕ್ಬಿಟ್ಟು ಮ್ಯಾಮ್ ಬನ್ನಿ ಇಲ್ಲಿ ಟಚ್ ಮಾಡಿ, ಇದು ನನ್ನ ಆಡಿ ಕಾರ್ ಅಂತ ತೋರಿಸ್ತಾರೆ, ಅಥವಾ BMW ಅಂತ ತೋರಿಸ್ತಾರೆ. ಅವ್ರು ಆ ಸ್ಟೇಟಿಗೆ ಏರಿದ್ರಲ್ಲ, ನನಗೆ ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ, ಅದೊಂದೇ ನನಗೆ ಖುಷಿ ತಂದು ಕೊಡೋದು. ಮ್ಯಾಮ್ ನೋಡಿ, ನಾನೊಂದು ನೀವು ಹೇಳಿದ್ರಿ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಈಗ, ಚಿಕ್ಕ ವ್ಯಾಪಾರ, ಆದರೆ ಇದು ತೊಗೊಳ್ಳಿ ಮೇಡಮ್ ಅಂತ ಹೇಳ್ತಾರೆ. ನಂಗೆ ಅಷ್ಟೇ ಸಾಕು. ನಾನು ಅಂದರೆ ನಾನು ಗ್ರಾಸ್ ರೂಟ್ ಓರಿಯೆಂಟೆಡು. ನನ್ನನ್ನು ತೊಗೊಂಡೋಗಿ ಎಲ್ಲರೂ ಕೂರಿಸಿದ್ರು ಅಕ್ಕಪಕ್ಕ ಇದ್ದವ್ರು ಮಾತಾಡಿಸಿ ಏನರಪ್ಪ ಪ್ರಾಬ್ಲಮ್ಮು, ಏನಾರು ಮಾಡ್ಲಾ, ಸಹಾಯ ಮಾಡ್ಲಾ ಅಂತ ಕೇಳ್ತಿರ್ತೀನಿ. ಸೊ ನಾನು ಜನರು ಒಟ್ಟಿಗಿರ್ತೀನಿ. ಇದು ಪ್ರಶಸ್ತಿ ಜೊತೆಗೆ ಕೌಂಟ್ ಆಗುತ್ತೆ ನನಗೆ.
ಸೊ ನಿಮ್ಮ ಒಂದು ಉಪದೇಶದಿಂದ ಅಥವಾ ನಿಮ್ಮ ಒಂದು ಹೇಳಿಕೆಯಿಂದ ಪ್ರಭಾವಿತರಾಗಿ ತಮ್ಮ ಜೀವನವನ್ನು ಕಟ್ಟಿಕೊಂಡಂಥ ವ್ಯಕ್ತಿಗಳ ಪ್ರತಿಕ್ರಿಯೆಯೇ ನಿಮಗೆ ಹೆಚ್ಚಿಗೆ ಸಂತೋಷ ಕೊಡ್ತದೆ ಹೊರತು ಪ್ರಶಸ್ತಿ ಅಲ್ಲ ಅಂತ ನಾನು ಒಂದು ಅಭಿಪ್ರಾಯಕ್ಕೆ ಬಂದಿದ್ದೀನಿ.
ಹೌದು ಹೌದು ಹೌದು.
ಸೊ ಇದು ನಿಜವಾಗಲೂ ನಿಮಗೆ ಸಿಕ್ಕ ಒಂದು ಅಭೂತಪೂರ್ವ ಒಂದು ಪ್ರಶಸ್ತಿ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನೀವು ಕೊಟ್ಟ ಉಪದೇಶದಿಂದ, ನೀವು ಕೊಟ್ಟ ಮಾರ್ಗದರ್ಶನದಿಂದ ಒಬ್ಬ ವ್ಯಕ್ತಿ ತನ್ನ ಜೀವನ ಕಟ್ಟಿಕೊಂಡು ಮುಂದೆ ಯಾವತ್ತೋ ಒಂದು ದಿವಸ ಬಂದು ಅದನ್ನು ನಿಮಗೆ ಸಮರ್ಪಣೆ ಮಾಡಿದಾಗ ಸಿಗುವ ಆ ಒಂದು ಅನುಭವ ನಿಮಗೆ ಈ ಪ್ರಶಸ್ತಿಗಿಂತ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಆನಂದ ಕೊಡುತ್ತೆ. ಈ ರೀತಿ ಸಮಾಜ ಸೇವೆ ಕಾರ್ಯವನ್ನು ತಮ್ಮಿಂದ ಇನ್ನೂ ಸಾಕಷ್ಟು ಆಗಲಿ. ಯಾಕಂದರೆ ಏನಾಗಿದೆ ಅಂದರೆ, ಈ ರೀತಿ ಕಳಕಳಿ, ಸಮಾಜಕ್ಕೆ ಇರುವ ಕಳಕಳಿಯಿಂದ ಕೆಲಸ ಮಾಡುವ ಜನರು ಬಹಳ ಕಡಿಮೆ ಇದ್ದಾರೆ ನಮ್ಮ ಸಮಾಜದಲ್ಲಿ. ನಮ್ಮ ಸಮಾಜದಲ್ಲಿ ಬಹಳ ಕಡಿಮೆ ಇದ್ದಾರೆ. ಕರೆ ಹೇಳಬೇಕಂದ್ರೆ ಎಲ್ಲರೂ ಸಂಗೀತ ಆಗಲಿಕ್ಕಾಗಲ್ಲ, ಆದರೆ ಸಂಗೀತ ಮಾತ್ರ ನಿಮ್ಮ ಹೆಸರೇ ಸಂಗೀತ ಇದೆ, ನಿಮ್ಮ ಕಲರವ. ನನಗನ್ಸೋ ಮಟ್ಟಿಗೆ ಸಂಗೀತ ಮೀನ್ಸ್ ಕಲರವ. ನಿಮ್ಮ ಮಾತೇ ಕೇಳಲಿಕ್ಕೆ ನಮಗೆ ಒಂಥರ ಸಂಗೀತದಂತೆ ಇದೆ. ಇದು ಕೇಳಬೇಕನ್ಸುತ್ತೆ, ಅದನ್ನು ಅನುಸರಿಸ್ಬೇಕನ್ಸುತ್ತೆ, ಅದನ್ನು ಮಾಡಬೇಕು ಅಂತ ಅನಿಸುತ್ತೆ. ಸೊ ಇದಕ್ಕೆಲ್ಲ ನಿಮ್ಮ ಸಾಧನೆಯೇ ಇದಕ್ಕೆ ಸ್ಫೂರ್ತಿ. ಸೊ ಈ ರೀತಿ ಸಾಧನೆ ಮಾಡಿದಂಥ ಸಂಗೀತವರನ್ನು ಇವತ್ತು ನಾವು ಕನ್ನಡಾಂಬೆ, ನಮ್ಮ ಕನ್ನಡ ಅಭಿಮಾನಿಗಳಿಗೆ ನಾವು ಇದನ್ನು ಪರಿಚಯಿಸ್ತಾ ಇದ್ದೀವಿ. ಇದು ಕೇವಲ ದಿವ್ಯಾಂಗರಿಗೆ ಮಾತ್ರ ಅಷ್ಟೇ ಅಲ್ಲ, ಎಲ್ಲರಿಗೂ ಇವರ ಈ ಉಪದೇಶ ಮಾರ್ಗದರ್ಶನ ಆಗಲಿ ಅಂತ ನಮ್ಮ ಉದ್ದೇಶ ಇದೆ. ಯಾಕಂದರೆ ವಿಶೇಷವಾಗಿ ದಿವ್ಯಾಂಗಿಯರು ಏನೋ ಒಂದು ದೃಷ್ಟಿಹೀನತೆ ಆದವರು ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ, ದೇವರು ಕೊಟ್ಟಿರೋ ಒಂದು ಶಾಪ, ಅಥವಾ ನಾನೇನೋ ಹೋದ ಜನ್ಮದಲ್ಲಿ ನಾನೇನೋ ಮಾಡಿದ್ದೆ ಅದಕ್ಕೆ ನನಗೆ ಹಿಂಗಾಯಿತು ಅಂತ ಈ ರೀತಿ ತಮಗೆ ತಾವೇ ಶಾಪ ಹಾಕ್ಕೊಂಡು ತಮ್ಮ ಅಭಿವೃದ್ಧಿಯನ್ನು ಅಲ್ಲಿಗೆ ನಿಂದಿರಿಸ್ಕೊಂಡ್ಬಿಡ್ತಾರೆ. ಸೊ ಆ ರೀತಿ ಮಾಡದೆ ಈ ರೀತಿ ಸಾಧಕರ ಒಂದು ಜೀವನ ಕಥೆಯನ್ನು ಸ್ಮರಿಸಿ ಅನುಸರಿಸಿ ಆದರೆ ಅವರು ಜೀವನದಲ್ಲಿ ಒಬ್ಬೊಬ್ಬ ಸಂಗೀತ ಈ ಸಮಾಜಕ್ಕೆ ನಮಗೆ ಬರೇ ಒಂದು ಸಂಗೀತ ಬೇಡ, ನಮಗೆ ಸಾವಿರಾರು ಸಂಗೀತಗಳು ಬೇಕು. ಕರೆ ಹೇಳಬೇಕಂದ್ರೆ ಈ ಸಮಾಜ ಉದ್ಧಾರ ಆಗಬೇಕಾದ್ರೆ ಅದಕ್ಕೆ ತಾವೇ ಇದಕ್ಕೆ ಕಾರಣೀಭೂತರಾಗ್ರಿ. ಆದಷ್ಟು ಹೆಚ್ಚು ಜನ ಸಂಗೀತಗಳನ್ನು ಈ ಸಮಾಜಕ್ಕೆ ಪರಿಚಯಿಸ್ರಿ ಅಂತ ನಾನು ನಿಮಗೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ.
ಖಂಡಿತ
ಆಮೇಲೆ ಇನ್ನೊಂದು, ಯಾಕಂದರೆ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡೋದಿರುತ್ತೆ. ನಾನು ಈಗಾಗಲೇ ಹೇಳಿದಂತೆ, ಯಾಕಂದರೆ ಸರ್ಕಾರ ಈ ದಿವ್ಯಾಂಗನಿಯರ ಬಗ್ಗೆ ಆಗಲಿ ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಚಾಲೆಂಜ್ಗಳಾಗಲಿ ಸಾಕಷ್ಟು ಸವಲತ್ತುಗಳನ್ನು ನೀಡಿದೆ. ಆದರೆ ಅದನ್ನು ಸರಿಯಾದ ರೂಪದಲ್ಲಿ ಅವರಿಗೆ ತಲುಪಿಸುವಂತಹ ಕೆಲಸ ಮಾಡುವಂತಹ ಸಂಸ್ಥೆಗಳು ಇದ್ದರೂ ಕೂಡ ಅವು ಸಂಪೂರ್ಣವಾಗಿ ಅವರ ಒಂದು ಹಿತದೃಷ್ಟಿಯಲ್ಲಿ ಕೆಲಸ ಮಾಡದೆ ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಕೆಲಸ ಮಾಡಿ ಸಿಗಬೇಕಾದಂಥ ಒಂದು ಸವಲತ್ತುಗಳು ಸಂಪೂರ್ಣವಾಗಿ ಅದು ಅವರಿಗೆ ಮುಟ್ತಾ ಇಲ್ಲ. ಸೊ ಈ ಒಂದು ಕೊರಗು, ಈ ಒಂದು ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ನಿಮಗೂ ನಿಮ್ಮ ಗಮನಕ್ಕೂ ಬಂದಿರ್ಬೋದು ಅಂತ ನನಗೆ ಅನಿಸುತ್ತೆ. ಸೊ ಇದನ್ನು ಸರಿಯಾಗಿ ಸರ್ಕಾರ ಕೊಟ್ಟಂಥ ಸವಲತ್ತುಗಳನ್ನು, ಸರ್ಕಾರ ಕೊಟ್ಟಂಥ ಇದನ್ನು ಸರಿಯಾದ ಫಲಾನುಭವಿಗಳಿಗೆ ಹೇಗೆ ತಲುಪಿಸಬೇಕು ಅನ್ನೋದ್ರ ಬಗ್ಗೆ ತಾವು ಏನಾದರೂ ಒಂದು ಕಾರ್ಯರೂಪಕ್ಕೆ ಒಂದು ಕಾರ್ಯಾಚರಣೆ ಮಾಡಿದ್ದೀರಾ ಅಂತ ಕೇಳಲಿಕ್ಕೆ ನಾವು ಇಚ್ಛೆಪಡ್ತೀವಿ.
ಖಂಡಿತ ಖಂಡಿತ. ಇದಕ್ಕೆ ಪೂರಕವಾಗಿ ನಾನು ಒಂದು ಎರಡನ್ನ ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಏನು ಅಂತಂದರೆ ನೋಡಿ, ನಾವು ತುಂಬ ಸತಿ ಅನಲೈಸ್ ಮಾಡ್ತಿರ್ತೀವಿ. ಅಂದರೆ ಸೆಮಿನಾರ್ಗಳು, ವರ್ಕ್ಶಾಪ್ಗಳಲ್ಲಿ ಮಾತಾಡುವಾಗ ಇದು ನಡೀತಾನೇ ಇರ್ತದೆ. ಇಲ್ಲಿ ಒಂದು ಹೇಳಲೇಬೇಕು, ನಾನು ಇಂಗ್ಲೆಂಡ್ಗೆ ಪ್ರವಾಸ ಕೈಗೊಂಡಿದ್ದೆ. ಮಹಾರಾಣಿ ಎಲಿಜಬೆತ್ ಅವರನ್ನು ಭೇಟಿಯಾದಾಗ ಅವರು ಹೇಳಿದ್ರು, ಸಂಗೀತ, ನೀವೇನು ಇನ್ಕ್ಲೂಸಿವ್ ಎಜುಕೇಷನ್ ಹೇಳ್ತೀರಾ ಅದು ಬ್ರಿಟನ್ನಲ್ಲೂ ಇಲ್ಲ. ಯಾಕೆಂದರೆ ಅಲ್ಲಿ ಹ್ಯೂಮನ್ ರಿಸೋರ್ಸಸ್ ಕಮ್ಮಿ, ಇಲ್ಲಿ ಅಂದರೆ ಮನುಷ್ಯರು ಜಾಸ್ತಿ ಇದ್ದಾರೆ, ಅಲ್ಲಿ ತುಂಬ ಕಮ್ಮಿ. ಹಾಗಾಗಿ ನಾವು ಸ್ಪೆಷಲ್ ಸ್ಕೂಲ್ಸೇ ನಡೆಸ್ತಿದ್ವಿ. ಪೂರ್ತಿ ಅವರು ಇದು ಹಾಕ್ಕೊಟ್ಟಿದ್ರು, ಟೂರ್ ಹಾಕ್ಕೊಟ್ಟಿದ್ರು ನಮ್ಗೆ ಒಂದು ತಿಂಗಳು. ನನಗೆ, ನಮ್ಮ ಬ್ರೈಲ್ ಟೀಚರ್ಗೆ, ಮತ್ತು ಇನ್ನು 3 ಜನ ಹುಡುಗಿರು ಡೆವಲಪಿಂಗ್ ಕಂಟ್ರೀಸು, 3 ಜನ ಹುಡುಗರು ಕೆರೆಬಿಯನು ಆ ಥರದ್ದೆಲ್ಲ ಹಾಕೊಟ್ಟಿದ್ರು. ಅವರನ್ನು ನಾವು ಮಾರ್ಚ್ 12 ಸಿಕ್ಕಿದ್ರು ನಮಗೆ ಕಾಮನ್ವೆಲ್ತ್ ಡೇ ಸೆಲೆಬ್ರೇಷನ್ ದಿವಸ. ನಮ್ಮ ತಂದೆ ತಾಯಿ ನನಗೆ ಸ್ಯಾಂಡಲ್ವುಡ್ ಅಂದರೆ ಶ್ರೀಗಂಧದ ಹಾರ ಕಳಿಸಿದ್ರು. ಅದನ್ನು 4 ಗಂಟೆ ಟೆಸ್ಟ್ ಮಾಡಿ, ಅಲ್ಲೇ ನೋಡೋ ಅವ್ರ ದೇವರು ಕ್ವೀನು, ಅವ್ರಿಗೆ ನೀವೇನೋ ಕೊಟ್ಕೊಡುದು ಗಿಫ್ಟು ಅಂತ. ಅಯ್ಯಯ್ಯೋ ಗಿಫ್ಟಲ್ಲಪ್ಪ, ಇದು ನಾವು ಸನ್ಮಾನ ಮಾಡೋದವ್ರಿಗೆ ಅಂತ ಗಲಾಟೆ ಮಾಡಿ ನಾನು ನಮ್ಮ ಬ್ರೈಲ್ ಟೀಚರ್ 4 ಅವರ್ಸ್ ಕಾದು ಅದನ್ನು ಮೇಡಮ್ ಬರೋಷ್ಟೊತ್ತಿಗೆ ತೊಗೊಂಡು ಅವರು ಬಂದು ಹತ್ರ ನಾನು ಫಸ್ಟ್ ಇದ್ದೆ ಅಂತ ಲಂಗದಾವಣಿನಲ್ಲಿ ಕಂಡು ಹಿಡಿದು ಅವ್ರಿಗೆ ಹಾರ ಹಾಕಿ ಅವ್ರು ಜ್ಞಾಪಿಸ್ಕೊಂಡ್ರು ನೆಹರು ಅವ್ರನ್ನ, ಲಾಲ್ ಬಾಗ್ನ ಎಲ್ಲ ಮಾತಾಡಿ ಒಂದು 10 ನಿಮಿಷ ಆದಮೇಲೆ ಮೇಡಮ್ ಇನ್ನೂ ಅಷ್ಟು ಜನ ಇದ್ದಾರೆ ಅಂತ ಅಮ್ಮ ಮುಂದಕ್ಕೆ ಹೋದರು. ಸಂಗೀತ ನೋಡ್ತಾ ಇರೋ ಸಂಗೀತ, ಆ ಹಾರನ ಈಗ ತೆಗ್ದು ಹಾಕ್ತಾರೆ ಅಂತ ತುಂಬ ಜನ ಹೇಳೋರು. ಇರಲಿ ಹಾಕೊಂಡ್ರಲ್ಲ ಒಂದು ನಿಮಿಷ ಅಂತ ನಗ್ತಿದ್ದೆ. 5 ಅವರ್ಸ್ ಆಯಿತು ಅದು ಪರ್ಟಿಕ್ಯುಲರ್ ಸೆರೆಮನಿ. ಅಷ್ಟೊತ್ತು ಅಮ್ಮ ಹಾಕಿದ್ರು. ಇನ್ನೊಂದು ಅಂದರೆ ಪಾಕಿಸ್ತಾನಕ್ಕೆ ಹೋದಾಗ ನನಗೆ ಡೆಲ್ಲಿಯಿಂದ ಒಂದು NGO phone ಮಾಡ್ತಾ, ಮ್ಯಾಮ್ ವಾಜಪೇಯಿ ಗೌರ್ಮೆಂಟು 2003 ನಂದು ಸಬ್ಮಿಷನ್ಸ್ ಆಗಿತ್ತು ಥೀಸಿಸು, ನೆಕ್ಸ್ಟ್ ಏನು ಅಂತ ಅಂದ್ಕೊಳ್ತಿದ್ದೆ, ಅಷ್ಟೊತ್ತಿಗೆ ಬಂತು. ಆವಾಗ ಪಾಕಿಸ್ತಾನಕ್ಕೆ ಹೋಗ್ತೀರಾ, ಯಾರೂ ಹೋಗಲ್ಲ ಅಂದರು. ಹೋಗ್ತೀನಿ ಅಂದ್ಬಿಟ್ಟೆ. ಆಮೇಲೆ ಕೇಳಿದ್ರು ನಮ್ಮ ತಾಯಿ ತಂದೆ, ಇನ್ನೊಂದು ನಿಮಿಷ ಯೋಚನೆ ಮಾಡಿ ಹೇಳ್ಬೋದಾ ಅಂತ. ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳಿದೆ. ಇಲ್ಲಿಂದ ಡೆಲ್ಲಿಗೆ ಹೋಗಿ ವೀಸಾ ತೊಗೊಂಡು ಬರೀ 3.5 ದಿವಸಕ್ಕೆ ಅಲ್ಲಿಂದ ದುಬೈಗೆ ಹೋದೆ. ದುಬೈಯಲ್ಲಿ ನನ್ನ ಇದಕ್ಕೆ ಅನ್ಫಾರ್ಚುನೇಟ್ ಅಲ್ಲಿ ಪ್ರೆಸಿಡೆಂಟ್ಗೆ ಒಂದು ಅಟ್ಯಾಕ್ ಆಗಿತ್ತು. ಯಾರೂ ಬರೋಂಗಿಲ್ಲ, ಏರ್ ಫ್ಲೈಟ್ಸ್ ಎಲ್ಲ ಕ್ಯಾನ್ಸಲ್, ವಾಪಸ್ ಹೋಗ್ಬೇಕು ಡೆಲ್ಲಿಗೆ. ನನ್ನಂದೆ ಇನ್ನೂ ಬೆಳಿಗ್ಗೆ 7 ಗಂಟೆವರೆಗೂ ಇದೆ ಅಲ್ವಾ ಇಂಡಿಯನ್ ಫ್ಲೈಟು, ಕಾಯೋಣ ಅಂತ ಹೇಳಿದ್ದೆ. ನೋಡಿದ್ರೆ ಆ ಬೆಳಗಿನ ಜಾವ 5:30ಗೆ ಬಂತು ಎಂಬೆಸಿಗೆ. ಸಂಗೀತ ಅಂತ ಒಬ್ಬರು ಹೊರಟಿದ್ದಾರೆ ಇಂಡಿಯಾದಿಂದ ಏಷ್ಯನ್ ಬ್ಲೈಂಡ್ ಕಾನ್ಫರೆನ್ಸ್ಗೆ, ಅವರು ಒಬ್ರನ್ನ ಮಾತ್ರ ಬಿಡಿ ಅಂತ. ಸರಿ, ಅರಬ್ ಎಮಿರೇಟ್ಸಿಗೆ ಕೂರಿಸಿಬಿಟ್ಟು ಆ ಕ್ಯಾಪ್ಟನ್ ಅವ್ರಿಗೆ ಹೇಳಿದ್ರು, ಈ ಮೇಡಮ್ನ 3.5 ದಿವಸ ಆದಮೇಲೆ ಅವರನ್ನು ಕಾಪಾಡ್ಕೊಂಡು ಕರ್ಕೊಂಬನ್ನಿ, ನಾವು ಈ ಮೇಡಮ್ನ ಇನ್ನೂ ಒಂದು ದಿವಸ ನಮ್ಮ ಜೊತೆ ಇಟ್ಕೊಳ್ಳೋಕೆ ಇಷ್ಟ, ಅವರನ್ನು ಏನೂ ಆಗ್ದಂಗೆ ಕರ್ಕೊಂಬರ್ಬೇಕು ಅಂತ. ನಾನು ನಗ್ತಿದ್ದೆ, ನಂಗೆ ಏನೂ ಆಗಲ್ಲ ಬಿಡಿ ಅಂತ. ಆಮೇಲೆ ಅಲ್ಲಿ ಹೋಗಿ ಅಲ್ಲೆಲ್ಲ ಮಾಡಿ ಎಲ್ಲ ಮಟ್ಟಿ ಪೇಪರ್ಸ್ ಎಲ್ಲ ಪ್ರೆಸೆಂಟ್ ಮಾಡಿ ನಾ ಬಂದವಳು ವಾಪಸ್ಸು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಕಡೆ ಮಾತಾಡ್ತೀವಿ, ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಎಲ್ಲ ಮಾತಾಡ್ತೀವಿ. ನಾ ಹೇಳ್ತೀನಿ, ಕುದುರೆನೇ ನೀರು ಕುಡಿಬೇಕು. ನೀವು ಕುದುರೆನ ಕರ್ಕೊಂಡೋಗ್ಬೋದು ಕೆರೆ ಹತ್ರ, ಬಾವಿ ಹತ್ರ, ಕುದುರೆ ನೀರು ಕುಡಿಬೇಕಲ್ವಾ? ಅದಕ್ಕೆ ನಾ ಹೇಳ್ತೀನಿ, ಇದು ಅಪ್ವರ್ಡ್ ಮೂಮೆಂಟ್, ಡೌನ್ವರ್ಡ್ ಮೂಮೆಂಟ್ ಸರ್ಕಾರನೇ ಮಾಡಬೇಕು, ಸಂಸ್ಥೆಗಳು ಮಾಡಬೇಕು ಅಂತಾರೆ. ಕೆಲವ್ರು ಹೇಳ್ತಾರೆ ಇಲ್ಲ ಇಲ್ಲ ಇದು ಕೆಳಗಡೆಯಿಂದ ಮೇಲಕ್ಕೆ ಹೋಗ್ಬೇಕು. ನಾನು ಎರಡರ ವಿರುದ್ಧ. ನಾ ಹೇಳ್ತೀನಿ, ಆ ಕುದುರೆಗೆ ತಾನೇ ಬಾಯಾರಿಕೆ ಆಗಿರೋದು, ಕುದುರೆ ನೀರು ಕುಡಿಬೇಕು, ಅದಕ್ಕೆ ಕುದುರೆನೇ ಹೋರಾಟ ಮಾಡಬೇಕು. ಕುದುರೆ ಹೆಂಗೆ ಹೋರಾಟ ಮಾಡುತ್ತೆ? ಅವ್ರ ಸಪೋರ್ಟರ್ಸ್ ಇರ್ತಾರಲ್ವ, ತಂದೆ ತಾಯಿ ಅಕ್ಕ ತಂಗಿ ಫ್ರೆಂಡ್ಸು ಅಕ್ಕಪಕ್ಕದ ಮನೆ ಎಲ್ಲ ನನಗಿದ್ದಂಗೆ ಅವ್ರಿಗೂ ಇರ್ತಾರೆ. ನಾನು ಎದುರಿಸಿದ ಕಷ್ಟ ಅವರು ಎದುರಿಸಿರ್ತಾರೆ. ನಾನು ಲಂಡನ್ಗೆ ಹೊರಟಾಗ ನಮ್ಮ ತಂದೆ ಒಬ್ರು ಮನೆ ಕರ್ಕೊಂಡು ಹೋದರು, ಪಾಸ್ಪೋರ್ಟು ಇದೆಲ್ಲ ಹೆಂಗೆ ಬೇಗ ಬೇಗ ಮಾಡಿಸೋದು ಅಂತ ಕೇಳೋಕ್ಕಷ್ಟೇ. ಅವ್ರು ಕೇಳಿದ್ರು, ಅಯ್ಯೋ ಈ ಮಹಾರಾಣಿ ತಪ್ಪು ಮಾಡಿಬಿಟ್ರು, ಈ ಬ್ಲೈಂಡ್ ಪೀಪಲ್ನ ಕರ್ಕೊಂಡೋಗಿ ಸ್ಟೂಡೆಂಟ್ಸ್ನ ಏನು ಕಾಣುತ್ತಂತೆ, ಏನು ನೋಡ್ತಾರಲ್ಲಿ ಅಂದ್ಬಿಟ್ರು ನನ್ನ ಮುಂದೆ. ನಾನು ಹೇಳ್ದೆ, ಅಮ್ಮ ಕರೆಕ್ಟು ಇದು ನೀವು ಹೇಳೋದು, ಆದರೆ ನಮ್ಮ ಬ್ರೈಲ್ ಟೀಚರ್ ಟಚ್ ಮಾಡಿ ತೋರಿಸ್ತಾರೆ, ಅದು ಗೋಲ್ಡನ್ ರೂಫ್ ಅದು ಪಾರ್ಲಿಮೆಂಟ್ದು, ನಾನು ನೋಡ್ಕೊಂಬರ್ತೀನಿ, ಅದನ್ನು ಮುಟ್ಬಿಟ್ಟು ಬರ್ತೀನಿ, ಆವಾಗ ನಾನು ಬಂದು ನಿಮಗೆ ವಾಪಸ್ ಹೇಳ್ತೀನಿ. ನಾನು ಬೆಂಗಳೂರು ನೋಡಿದ್ದೆ 7ನೇ ವಯಸ್ಸವರೆಗೂ, ಈಗ ಅಲ್ಲಿ ಹೋಗಿ ನೋಡ್ಕೊಂಬರ್ತೀನಿ, ಬಂದು ಎಕ್ಸ್ಪ್ಲೇನ್ ಮಾಡ್ತೀನಿ ತಡ್ರಿ ಅಂತ ಹೇಳಿ ಬಂದೆ. ಅಂದರೆ ನಾ ಹೇಳೋದು, ಅವರಿಗೆ ಒಳಗಡೆಯಿಂದ ಬರಬೇಕು, ನಾನು ಬದುಕಬೇಕು, ಇಂಡಿಪೆಂಡೆಂಟ್ ಆಗಬೇಕು, ನಾನು ದುಡ್ಕೋಬೇಕು. ಯಾಕಂದರೆ ದುಡ್ಡಿಲ್ದಲೇ ಏನೂ ಇಲ್ಲ, ವಿದ್ಯೆ ಇಲ್ದಲೇ ಏನೂ ಇಲ್ಲ. ನಾನು ವಿದ್ಯಾಭ್ಯಾಸ ಪಡಿಬೇಕು, ನಾನು ಟ್ರೈನಿಂಗ್ ಪಡಿಬೇಕು, ನಾನು ಇಂಡಿಪೆಂಡೆಂಟ್ ಆಗಬೇಕು, ಅದೆಲ್ಲ ಅವರಿಂದ ಬರಬೇಕು. The horses mouth. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕುದುರೆ ನೀವು ಏನೇ ಮಾಡಿ, ಆದರೆ ಕೊನೆಗೆ ಕುಡಿಯೋ ನೀರು ಕುದುರೆನೇ. ಅದು ಎಷ್ಟು ಕುಡಿಯುತ್ತೆ? ಒಂದು ಲೋಟ ಕುಡಿಯುತ್ತಾ? ಪರವಾಗಿಲ್ಲ. ಒಂದು ಬಕೆಟ್ ಅಷ್ಟು ಕುಡಿಯುತ್ತಾ? ಅದು ಪರವಾಗಿಲ್ಲ. ಅಂದರೆ ನಾನು ಹೇಳ್ತಾ ಇರೋದು SLC, PUC ಆ ಥರ. ಟ್ರೈನಿಂಗ್ ಪಡೆಯುತ್ತಾ ಕಂಪ್ಯೂಟರ್ದು, that's also okay. PhD ಮಾಡುತ್ತಾ, ಅದು ಓಕೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಜನರಿಗೆ, ತುಂಬ ಸಂದರ್ಶನ ನೋಡಿ, ನಿಮ್ಮ ಚಾನಲ್ ಎಷ್ಟು ಅನುಕೂಲ ಆಗುತ್ತೆ. ಈಗ ಈ ಚಾನಲಿಂದ ಪ್ರೇರೇಪಿತಾಗೆ ಅವರ ತಂದೆ ತಾಯೋ, ಅವರ ಆಂಟಿ ಅಂಕಲ್ಲೋ, ಅವ್ರ ಅತ್ತೆ ಮಾವನ, ಅವ್ರ ಚಿಕ್ಕಪ್ಪನ ಹೇಳ್ತಾರೆ. ಆದರೆ ಆ ಇಂಡಿವಿಜುವಲ್ಲು ಎಷ್ಟೇ ವಯಸ್ಸಾಗಿರಲಿ, ಅವರು they have to take the initiative and come up. ನಾನು ಅದನ್ನೇ ಹೇಳ್ತಿರ್ತೀನಿ, ನೀವಾಗೇ ನೀವು ಬಂದರೆ ಎಲ್ಲ ಸೌಲಭ್ಯ ಸಿಗುತ್ತೆ, ಇಲ್ವಾ? ಇಲ್ಲಾಂದರೆ ಈ ಇಷ್ಟು ಜನಸಂಖ್ಯೆನಲ್ಲಿ ಮನೆಗೆ ಹುಡ್ಕೊಂಡು ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ನೀವು ಬನ್ನಿ, ಸೆಮಿನಾರ್ ವರ್ಕ್ಶಾಪ್ಸ್ ಅಟೆಂಡ್ ಮಾಡಿ, ಇಲ್ಲಾಂದರೆ ಯಾರನ್ನಾರು ಕೇಳಿ ತಿಳ್ಕೊಳ್ಳಿ. ನಂಬರ್ಸ್ಗಳು ಬರ್ತಾನೆ ಇರ್ತವೆ ಸಂಸ್ಥೆಗಳದ್ದು ಇದು, ಕಾಂಟ್ಯಾಕ್ಟ್ ಮಾಡಿ, ಓಡಾಡಿ, ಸ್ವಲ್ಪ ತಿಳ್ಕೊಳ್ಳಿ. ಕಷ್ಟ ನಂಗೆ ಗೊತ್ತು, ಎಲ್ಲರೂ ನಿಂಗೆ ಯಾಕೆ ಬೇಕು, ನಿಂಗೆ ಅದ್ರ ಅವಶ್ಯಕತೆ ಇದೆಯಾ ಅಂತ ಎಲ್ಲರೂ ಕೇಳ್ತಾರೆ. ನನಗೂ ಕೇಳಿದ್ದಾರೆ, ಇಲ್ಲ ಅಂತೇನಿಲ್ಲ. ಈಗ ಉದಾಹರಣೆ ಕೊಟ್ಟನಲ್ಲ, ಬಟ್ ಎದೆಗುಂದಬಾರದು. ನನಗೆ ಬೇಕಾ, ನನಗೆ 4 ಹೊತ್ತು ಊಟ ಬೇಕಾ, ನಾನು ಅದಕ್ಕೆ ಕಷ್ಟಪಡ್ದೇ ಇರೋ ಅನ್ನ ಎಲ್ಲಿಂದ ಬರುತ್ತೆ 4 ಹೊತ್ತಿಗೆ? ಇಲ್ಲ ತಾನೇ? ಅದು ನಂದು ಐಡಿಯಾ.